ಟು ತೌಸಂಡ್ ಟ್ವೆಂಟಿ ಟೂ ನನಗೆ ಒಂದು ಟೂ ತೌಸಂಡ್ ಟ್ವೆಂಟಿ ಒನ್ ಐ ಫಿನಿಸ್ಟ್ ವಟ್ ಇಸ್ ದಟ್ ವಿಕ್ರಾಂತ್ ಜನ್ವರಿ ಐ ವ್ಯಾಸ್ ಸ್ಟ್ರಕ್ ವಿತ್ ಕೋವಿಡ್ ವೆರಿ ಸೀರಿಯಸ್ ಕೋವಿಡ್ ವಿಚ್ ಇಸ್ ಥರ್ಡ್ ಫೇಸ್ ವಿಚ್ ಇಸ್ ಅ ವೆರಿ ಸ್ಕೇರಿ ಫೇಸ್ ಸಿಕ್ಸ್ ಡೇಸ್ ನಾನು ಹಾಸ್ಪಿಟಲೈಸ್ ಆಗಿದೆ ಸರ್ ಅಲ್ಲಿಂದ ಸಿಕ್ಕಾಪಟ್ಟ ಹೈ ಡೋಸ್ ಮೆಡಿಸಿನ್ ಹಟ್ಟಿಗೆ ಹೊರಗೆ ಬಂದವನು ನನಗೆ ಆಲ್ಮೋಸ್ಟ್ ನೈನ್ ಮಂತ್ಸ್ ಆಯಿತು ಅಂದರೆ ಕಂಪ್ಲೀಟ್ಲಿ ಎಲ್ಲಾದರೂ ನನಗೆ ಎಕ್ಸರ್ಸೈಸ್ ಮಾಡೋಕ್ಕಿರೋಲ್ಲ ಯಾರು ಹೈ ಡೋಸಲ್ಲಿದ್ದೀರಾ ಹಾಗೆ ಇದೆಲ್ಲ ಹೇಳಿದ್ದೆ ಸರ್ ನನಗೆ ಸೊ ಆ ಪೀರಿಯಡಲ್ಲಿ ಏನಾಗುತ್ತೆ ನೀವು ಡೋಸ್ ಮೆಡಿಸನ್ ಒಟ್ಟಿಗೆ ಯು ಹ್ಯಾವ್ ಟು ಈಟ್ ಅಬೌಟ್ ಸೊ ಯು ಗೋ ಅ ಲಿಟಲ್ ಔಟ್ ಆಫ್ ಶೇಪ್ ವಿಚ್ ಆಸ್ ನಾಟ್ ಮೀ ಈಗೇನು ಅವಾಗಲೂ ಸ್ವಲ್ಪ ಟೈಮ್ ಆದಮೇಲೆ ಇವಾಗಿಂದ ನೀವು ವರ್ಕೌಟ್ ಮಾಡ್ಬೋದು ಅಂದರೆ ಯಾವ ಥರ ಐದು ನಿಮಿಷ ಸ್ಕೂಲ್ರಿಲ್ಲ ಹಿಂಗೆ ಇಷ್ಟ ಅದ್ರ ಮೇಲೆ ಮಾಡೋಂಗಿಲ್ಲ ನೀವು ಅಲ್ಲಿಂದ ಹೋಗ್ತಾ ಇರಬೇಕು ದೆನ್ ಫೈನಲಿ ಐ ರೀಚ್ ಅಪ್ ಪ್ಲೇಸ್ ವೇರ್ ಐ ಕುಡ್ ವರ್ಕೌಟ್ ಫಾರ್ ಟ್ವೆಂಟಿ ಮಿನಿಟ್ಸ್ ವಿತ್ ಅ ಲಿಟಲ್ ವೇಟ್ ಐ ವೆ ಸ್ಟ್ರಕ್ ಸೆಕೆಂಡ್ ಟೈಮ್ ಕೋವಿಡ್ ದಟ್ ಟು ಕವ್ ಎದರ್ ಫೋರ್ ಮಂತ್ ಸೊ ಅಲ್ಲಿಂದ ವಾಪಸ್ ಬರಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ಇಫ್ ಐ ವಾಸ್ ನಾಟ್ ಕಾನ್ಫಿಡೆಂಟ್ ಅಬೌಟ್ ಮೈ ಸೆಲ್ಫ್ ಫ್ಯಾಮಿಲಿ ಮೈ ಲುಕ್ ನಾನು ಬರೋಕ್ಕೆ ರೆಡಿ ಇರಲಿಲ್ಲ ಸೊ ದಟ್ ಸಮ್ ಟೈಮ್ ಓಕೆ ದಟ್ ವಾಸ್ ಅ ಟೆನ್ತ್ ಫೇಸ್ ದೆನ್ ಜುಲೈಯಲ್ಲಿ ನಾನು ಟೂ ತೌಸಂಡ್ ಟ್ವೆಂಟಿ ತ್ರೀ ಐ ಸ್ಟಾರ್ಟ್ ಮಾಡ್ತೀನಿ ಸ್ಟಾರ್ಟ್ ಮಾಡಿದಾಗ ನಮ್ಮ ಆಸೆ ಇದ್ದಿದ್ದು ಜನ್ವರಿ ಒಳಗೆ ರಿಲೀಸ್ ಆಗ್ಬಿಡೋದು ಸಿನಿಮಾಗೆ ಫ್ಲಡ್ ಆಗುತ್ತೆ ಫ್ಲಡ್ ಆಗಿ ಏನೋ ಪ್ರಾಬ್ಲಮ್ ಆಗುತ್ತೆ ಆಮೇಲೆ ಎಲ್ಲರೂ ಜೆ ಟಿ ಸು ಸ್ಟಾರ್ಟ್ ಆಗುತ್ತೆ ಆಮೇಲೆ ದೆರ್ ಆರ್ ಸಮ್ ಪ್ರೊಡಕ್ಷನ್ ಹರ್ಡಲ್ಸ್ ದಟ್ ಹ್ಯಾಪನ್ ದಟ್ ಇಸ್ ಓಕೆ ದಟ್ ನವ ಮೈಂಡ್ ಬ್ಯಾನ್ ವಿ ವಾಂಟ್ ಟು ಕಮ್ ಇನ್ ಆಗಸ್ಟ್ ಫ್ರಮ್ ಆಗಸ್ಟ್ ಇಟ್ ಇಸ್ ಬಿಲ್ ಫು ಗೆಟಿಂಗ್ ಪೋಸ್ಟ್ ಟು ದಿಸ್ ಸೊ ಇವೆನ್ಚಲಿ ಇಟ್ ಇಸ್ ನಾಟ್ ದಟ್ ಐ ಟ್ ಕಮ ವಾಂಟ್ ಡು ಇವಾಗ ನಾನು ಅದೇ ಹೇಳ್ದಲ್ಲ ನಿಮಗೆ ನೆಕ್ಸ್ಟ್ ಏಯ್ಟೀನ್ ಮಂತ್ಸಲ್ಲಿ ಐ ಥಿಂಕ್ ಐ ಆಮ್ ಟ್ರೈನ್ ಟು ಡೂ ಅಟ್ ಲೀಸ್ಟ್ ಡೂಜ್ ಐ ಆಮ್ ಟ್ರೈ ಎಲ್ಲ ಕತೆ ಓಕೆ ಮಾಡಿದೀವಿ ಕೂತಿದ್ದೀನಿ ಟ್ರೈ ಸರ್ ಐ ವಾಂಟ್ ಟು ವಟ್ಲೈ ನಿಯರ್ ಹೋಮ್ ಐ ವಾಂಟು